Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕದಬಹಳ್ಳಿ ನಿವಾಸಿ ನಿಂಗಯ್ಯರವರ ತಂದೆ ಕವನಯ್ಯ ಸನ್ ಆಫ್ ಮೂಲಯ್ಯ ಇವರಿಗೆ ಕದಬಹಳ್ಳಿ ಟೋಲ್ ಬಳಿ ಸರ್ವೆ ನಂಬರ್ 5ರಲ್ಲಿ ಸರ್ಕಾರದ ದರಖಾಸ್ತು ಭೂಮಿ ಪೂರ್ವಿಕರ ಕಾಲ 1963 3 ಎಕರೆ 38 ಗುಂಟೆ ಮಂಜೂರಾಗಿತ್ತು. ಈ ಸಂಬಂಧ ನಿಂಗಯ್ಯ ಸಹೋದರರು ವಿಭಾಗ ಮಾಡಿಕೊಂಡಿದ್ದಾರೆ. ಆದರೆ ಬಾಜುದಾರ ಜಮೀನಿನ ವ್ಯಕ್ತಿ ಜಮೀನಿನ ಚೆಕ್ ಬಂದಿ ಸುಳ್ಳು ತಿದ್ದುಪಡಿ ಮಾಡಿ ಮತ್ತೊಬ್ಬ ವ್ಯಕ್ತಿಗೆ ಮಾರಾಟ ಮಾಡಿದ್ದು, ಈ ಸಂಬಂಧ ನ್ಯಾಯಾಲಯದಲ್ಲಿ 8 ವರ್ಷದಿಂದ ವ್ಯಾಜ್ಯ ನಡೆಯುತ್ತಿತ್ತು.
ಸರಿ ಸರಿ ಸರಿ. ನೋಡಪ್ಪ ಮೋನ, ಕೋರ್ಟ್ ಆರ್ಡರ್ ಇಲ್ದಲೆ ನೀವು ಕೆಲಸ ಮಾಡಬೇಡಿ.
ನಾವು ಏನು ಮಾಡ್ತಾ ಇಲ್ಲ.
ಕೋರ್ಟ್ ಆರ್ಡರ್
ನಿಮಿಷ, ಇದನ್ನ ಯಾರ ಕೈಲಾರು ಓದ್ಸ್ ನೋಡಿ. ಕೋರ್ಟ್ ಪರ್ಮನೆಂಟ್ ಇಂಜೆಕ್ಷನ್ ಆಗದೆ, ಆರ್ಡರ್ ಆಗದೆ. ಏನೊಂದು ಇಂಜೆಕ್ಷನ್ ಆರ್ಡರ್ ಏನ್ ಹೇಳ್ತದೆ? ಇವ್ರು ಸ್ವಾಧೀನದಲ್ಲಿ ಇರ್ಬೋದು, ಎಂಜಾಯ್ಮೆಂಟ್ ಇರ್ಬೋದು. ಇದು
ಹೇಳ್ತಾರೆ ಅಜಯ್ ಸ್ವಾಮಿ ತಗೊಂಡಲ್ಲಿ ಬರ್ಲಿ.
ನಮ್ಮನ್ನ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ ಯಾರು.
ಅರ್ಧ ಗಂಟೆ ಮಾಡ್ತಾ ಇರಿ ಬಿಡಿ.
ಹೌದು, ಹಂಗೆ ಇರೋದು ಆರ್ಡ್ರು.
ನಮ್ದು ಆರ್ಡರ್ ಇದೆ.
ಆಯ್ತು ಆಯ್ತು.
ಡಾಕ್ಯುಮೆಂಟ್ಸ್ ಇದೆ, ಆರ್ಡರ್ ಇದೆ.
ಏ ಬ್ಯಾಡಿ ಬಿಡ್ರಿ ಶ್ರೀನಿವಾಸ ಸರ್, ಹೇಳಿ ಬಾ. ಏನ್ ಮಾಡಕ್ಕಾಗಲ್ಲ, ಲ್ಯಾಂಡ್ ಡಿಸ್ಟ್ರಿಬ್ಯೂಟ್ ನಾವೇನ್ ಮಾಡಕ್ಕಾಗಲ್ಲ. ನಾವ್ ಹೇಳ್ತಾ ಇದೀವಿ, ತಿರುಗಿ ಹೇಳ್ತಾ ಇದೀವಿ.
ಕೋರ್ಟ್ ಆರ್ಡರ್ ಪ್ರಕಾರ ನಮ್ಗೆ ರಕ್ಷಣೆ ಕೊಡಿ ಸರ್.
ಸಾಹೇಬ್ರು ಸಬ್ ಇನ್ಸ್ಪೆಕ್ಟರ್ ಇಲ್ಲ.
ಅಲ್ಲ, SHO ಯಾರಿದ್ರು ಅವರೇ ತಗೊಳ್ಳಿ ಹಂಗನ್ಬಾರ್ದು ಸರ್.
ಈ ಮೇಡಮ್ ಅವ್ರಿಗೆ ಏನ್ ಗೊತ್ತಾಗುತ್ತೆ? ಸರ್, ಗೊತ್ತಾಗದಲ್ಲೇ ಡ್ಯೂಟಿ ಇರ್ತಾರ ಸರ್? ಸರ್ ಎಲ್ಲ.
ಉಚ್ಚ ನ್ಯಾಯಾಲಯದ ಆದೇಶದಂತೆ ತನ್ನ ಜಮೀನನ್ನು ಬಂದೋಬಸ್ತ್ ಮಾಡಿಕೊಳ್ಳಲು ಬಂದ ನಿಂಗಯ್ಯ ಅವರ ಕುಟುಂಬಕ್ಕೆ ಎದುರುದಾರ ಜಮೀನಿನ ವ್ಯಕ್ತಿಯಿಂದ ತೊಂದರೆ ಉಂಟಾಗಿದ್ದು, ಕೆಲಸ ನಿರ್ವಹಿಸಲು ಅಡ್ಡಿ ಮಾಡಿದ್ದಾರೆ. ಈ ಸಂಬಂಧ ಇಬ್ಬರು ವ್ಯಕ್ತಿಗಳ ನಡುವೆ ಜಟಾಪಟಿ ನಡೆದು ಬಿಂಡಿಗನವಿಲೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಮಾಡಂಗಿಲ್ಲ. ಯಾಕೆ ಗಂಡಸರು ಬರ್ಲಿ ಮಾತಾಡಬೇಕು? ಏನು ಈಗ ನಮ್ಮನ್ನ ಮಾಡ್ತೀರ ಹೆಂಗ್ ತಡದ್ರಿ? ಅಲ್ಲ, ಹೆಂಗ್ ತಡದ್ರಿ? ನೀವು ಮಾಡಂಗಿಲ್ಲ ಅಷ್ಟೇ.
ನಾವು ಬಂದಿಲ್ಲಮ್ಮ.
ನಿಮ್ ಜಾಗ ಪಾಗ ಗೊತ್ತಿಲ್ಲ, ಈಗ 8 ವರ್ಷದಿಂದ ಇತ್ತು ತಾನೇ ನಿಮ್ ಜಾಗ ಅಂತ ಅದೇನ್ ಮಾಡ್ಬಿಟ್ಟು
ಕೋರ್ಟ್ ಆರ್ಡರ್ ಚಂದ್ರು, ಚಂದ್ರು.
ಅದೇ ಬಿಡಂಗಿಲ್ಲ.
ಏ, ಬಿಡು ಚಂದ್ರು, ಬಿಡು. ಪೊಲೀಸ್ನವ್ರು ಬರ್ಲಿ ಬಿಡು, ಪೊಲೀಸ್ನವ್ರು ಬರ್ಲಿ.
ನೀನು ಮಾಡಂಗಿಲ್ಲ.
ಈಗ ಪೊಲೀಸ್ನವ್ರು ಬರ್ಲಿ ಬಿಡು.
ಜಮೀನಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಜಮೀನಿನ ಮಾಲೀಕ ನಿಂಗಯ್ಯ, ನಿಯಮಬದ್ಧವಾಗಿ ನಮ್ಮ ಜಮೀನಿಗೆ ನಾವು ಪ್ರವೇಶ ಮಾಡಲು ಸವರ್ಣೀಯರಿಂದ ತುಂಬಾ ಅಡ್ಡಿಯಾಗುತ್ತಿದ್ದು, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು ಎಂದು ತಿಳಿಸಿದರು.
ನನಗೆ ಕದಬಳ್ಳಿ ಗ್ರಾಮದ ಸರ್ವೆ ನಂಬರ್ 5ರಲ್ಲಿ ಟೋಲ್ ಬಳಿಯ ಎಡಭಾಗದಲ್ಲಿ 3 ಎಕರೆ 38 ಗುಂಟೆ ಜಮೀನು ನನ್ನ ತಂದೆಗೆ ಮಂಜೂರಾಗಿರುತ್ತದೆ. ಆ ನಂತರ ನನಗೆ ಮತ್ತು ನಮ್ಮ ಅತ್ತಿಗೆಗೆ ಜಂಟಿಯಾಗಿ ಖಾತೆಯಾಗಿರುತ್ತದೆ. ಇದರಲ್ಲಿ 16 ಕುಂಟೆ ಜಮೀನು ರೈಲ್ವೆಗೆ ಅಕ್ವೈರ್ ಆಗಿರುತ್ತದೆ. ಇನ್ನು ಉಳಿದ ಜಮೀನು ನನಗೆ ಸ್ವಾಧೀನ ಇರುತ್ತದೆ. ಇದರಲ್ಲಿ 25 ಕುಂಟೆ ಜಮೀನನ್ನು ನಮ್ಮ ಪೂರ್ವ ಭಾಗದಲ್ಲಿದ್ದಂತಹ ಕೃಷ್ಣೇಗೌಡನ ಮಗಳು ನಿಂಗಮ್ಮ ಎಂಬುವರು ಕ್ರಯಕ್ಕೆ ಮಾರಿರುತ್ತಾರೆ. ಆ ಕ್ರಯಕ್ಕೆ ಮಾರಿದ ದಾಖಲಾತಿಯಲ್ಲಿ ನನ್ನ ಸ್ವಾಧೀನ ಅನುಭವದ ಇದನ್ನು ಬಿಟ್ಟು ನನ್ನ ಆಚೆ ಇದ್ದಂತಹ ಬಾಜುದಾರನನ್ನು ಚೆಕ್ಕುಬಂದಿಯಲ್ಲಿ ಸುಳ್ಳು ನಮೂದಿಸಿಕೊಂಡು ನೋಂದಣಿ ಮಾಡಿಕೊಂಡಿರುತ್ತಾರೆ. ಈ ಬಗ್ಗೆ ನಾನು ನ್ಯಾಯಾಲಯದಲ್ಲಿ ಕೇಸು ದಾಖಲಿಸಿರುತ್ತೇನೆ. ಆ ದಾಖಲೆಯ ಪ್ರಕಾರ ನ್ಯಾಯಾಲಯವು ಪರಿಶೀಲಿಸಿ 8 ವರ್ಷಗಳ ಕಾಲ ವಾದ ವಿವಾದ ನಡೆದು ಈಗ 3 ಎಕರೆ 38 ಕುಂಟೆಯಲ್ಲಿ 22 ಕುಂಟೆ ರೈಲ್ವೆಗೆ ಕಳೆದು ಉಳಿದ 3 ಎಕರೆ 22 ಕುಂಟೆಗೆ ಇಂಜೆಕ್ಷನ್ನ ಆರ್ಡರ್ನ ಡಿಕ್ರಿ ಮಾಡಿ ನೀಡಿರುತ್ತದೆ. ಈ ಆದೇಶದ ಮೇರೆಗೆ ನಾನು ಸ್ವಾಧೀನ ಅನುಭವಕ್ಕೆ ಹೋಗುವ ಸಂದರ್ಭದಲ್ಲಿ ನನ್ನ ಬಾಜಿದಾರರಾದಂಥ ಅಥವಾ ಪ್ರತಿವಾದಿಯಾದಂತಹ ಮೋಹನ್ ಕುಮಾರ್ ಎಂಬುವರು ನಮಗೆ ಅಡ್ಡಿ ಮಾಡಿರುತ್ತಾರೆ. ಅಲ್ಲದೆ ತೀವ್ರತರವಾದಂಥ ಮಾತುಗಳನ್ನಾಡಿ ನಮಗೆ ನೋವನ್ನು ತಂದಿರುತ್ತಾರೆ. ಈ ಬಗ್ಗೆ ಬಿಂಡಿಗನವಿಲೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸನ್ನು ದಾವೆ ಸಲ್ಲಿಸಿರುತ್ತೇನೆ.
ಮತ್ತೋರ್ವ ದಲಿತ ಮುಖಂಡ ಶ್ರೀನಿವಾಸ್ ಮಾತನಾಡಿ, ನ್ಯಾಯ ಕೇಳಲು ಹೋದ ದಲಿತರ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಮಾಡುತ್ತಾ ನಮ್ಮ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆಂದು ಆರೋಪ ಮಾಡಿದರು.
ಅಲ್ಲಿ ದಲಿತರಿಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ನಮ್ಮ ಜಮೀನನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಕೋರ್ಟ್ಗೆ ಹೋಗಿ ನಾವು ಇಂಜೆಕ್ಷನ್ ಆರ್ಡ್ರು ಅಥವಾ ಇನ್ನೊಂದು ಆದೇಶವನ್ನು ಮಾಡಿಸ್ಕೊಂಡು ನಾವು ಸ್ವಾಧೀನ ಅನುಭವಕ್ಕೆ ಬಂದರೂ ಕೂಡ ನಮಗೆ ಪೊಲೀಸವರು ಕೋರ್ಟ್ ಆದೇಶನ ರಕ್ಷಣೆ ಮಾಡ್ತಾ ಇಲ್ಲ. ನಾವು ಈ ಥರ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಾವ್ರೆ ಅಂತ ಹೇಳಿ ಪೊಲೀಸ್ ಠಾಣೆಗಳಿಗೆ ನಾವು ದೂರು ಕೊಟ್ಟರೆ ಅವರು ಸೂಕ್ತವಾದಂಥ ಕೋರ್ಟ್ ಆದೇಶಕ್ಕೂ ಕಿಮ್ಮತ್ತು ಕೊಡದೆ ನಮಗೆ ನ್ಯಾಯವನ್ನು ದೊರಕಿಸ್ಕೊಡೋದ್ರಲ್ಲಿ ವಿಫಲವಾಗಿದೆ. ಆದುದರಿಂದ ಕೋರ್ಟ್ ಆದೇಶಗಳನ್ನ ಪಾಲಿಸೋದಕ್ಕೆ ಪೊಲೀಸರು ಕಟಿಬದ್ಧರಾಗಬೇಕು. ದಲಿತರಿಗೆ ಅನ್ಯಾಯ ಆಗ್ತಿರೋದನ್ನು ತಡಿಬೇಕು ಹಾಗೂ ದಲಿತರ ಮೇಲೆ ಆಗ್ತಿರ್ತಕ್ಕಂಥ ಅನ್ಯಾಯಗಳನ್ನ ಪೊಲೀಸರು ರಕ್ಷಣೆ ಮಾಡ್ತಾ ಇಲ್ಲ. ಆದುದರಿಂದ ತಕ್ಷಣದಲ್ಲಿ ದಲಿತರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾ ಇಲ್ಲ. ಕಾನೂನಿಗೆ ಬೆಲೆ ಎಲ್ಲರೂ ಕೊಡಬೇಕಾಗಿದೆ, ಆದರೆ ಕಾನೂನಿಗೆ ದಲಿತರು ಮಾತ್ರ ನ್ಯಾಯವನ್ನು ನಾವು ಪಾಲನೆ ಮಾಡಬೇಕಾಗಿದೆ. ಶ್ರೀಮಂತರು ಅವರ ತೋಳ್ಬಲದಿಂದ ಹಾಗೂ ಹಣಬಲದಿಂದ ಕಾನೂನನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ಬಿಂಡಿಗನೂಲೆ ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲು ಮಾಡೋಕ್ಕೆ ಬಂದಿದ್ರು ಕೂಡ ನಮ್ಮ ದೂರನ್ನ ದಾಖಲು ಮಾಡ್ಕೊಳ್ಳದಲೆ ಎದುರುದಾರರಿಂದ ಕೌಂಟರ್ ಕೇಸ್ ಕೊಟ್ಟು 30 ನ್ಯಾಯ ಕೇಳಕ್ಕೆ ಬಂದ 30 ಜನಗಳ ಮೇಲೆ ಇವತ್ತು ನಮ್ಮ ಮೇಲೆ ಕೌಂಟರ್ ಕೇಸನ್ನು ಮಾಡ್ತೀವಿ ಅಂತ ಅಕ್ರಮವಾಗಿ ಕೌಂಟರ್ ಕೇಸನ್ನು ದಾಖಲು ಮಾಡ್ಕೊಳ್ಳೋದ್ರ ಮುಖಾಂತರ ನ್ಯಾಯ ಕೇಳ್ತಕ್ಕಂಥ ಬರ್ತಕ್ಕಂಥ ದಲಿತರ ಲೀಡರ್ಗಳ ಮೇಲೆ ಕೇಸನ್ನು ದಾಖಲು ಮಾಡಿಕೊಂಡು ಎದುರಿಸೋ ತಂತ್ರವನ್ನು ಕೂಡ ಮಾಡ್ತಾ ಇದ್ದಾರೆ. ಆದುದರಿಂದ ದಯವಿಟ್ಟು ಮಾನ್ಯ DYSP ಸಾಹೇಬರು ಹಾಗೂ SP ಸಾಹೇಬರು ತಕ್ಷಣಕ್ಕೆ ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ನಾವು ಕೊಟ್ಟಿರ್ತಕ್ಕಂಥದ್ದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆ ಮಾಡಿ ದಲಿತರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.